ಸುಂದರಪುರದ ರಾಜ ದಂಪತಿಗಳಿಗೆ ಒಬ್ಬ ಸುಂದರವಾದ ರಾಜಕುಮಾರಿ ಇದ್ಲು. ಅವಳ ಹೆಸರು ಶಶಿದೇವಿ ಅಂತ ಇಟ್ಟಿದ್ರು. ಈ ಶಶಿದೇವಿ ಎಷ್ಟೊಂದು ಸೌಂದರ್ಯವಂತಳು ಆಗಿದ್ದಳಂದರೆ ರತಿದೇವಿನೇ ನಾಚಬೇಕು ಹಂಗಿದ್ದಳು. ಅವಳು ತುಂಬು ಯೌವನಕ್ಕೆ ಕಾಲಿಟ್ಟಿದ್ಲು. ಅವಳ ಸೌಂದರ್ಯವು ಅಲ್ಲಿ ಇರ್ತಕ್ಕಂಥ ಎಲ್ಲ ಕನ್ಯೆಯರನ್ನು ನಾಚಿಸುವಂತಿತ್ತು. ಅವಳ ಮುಖ ಕಮಲವು ಉಬ್ಬಿದ ಕೆನ್ನೆಗಳು, ಮುಖದಲ್ಲಿ ಮುಗ್ಧತೆ, ಕಣ್ಣುಗಳು ಫಳಫಳನೆ ಹೊಳೆಯುವ ವಜ್ರದಂತಿದ್ದವು. ಅವಳ ಕುಚಗಳೆರಡು ಉಬ್ಬಿ ಅವಳ ರವಿಕೆಯನ್ನೇ ಹರಿದು ಬರುವಂತ ಕಾಣುತ್ತಿದ್ದವು. ಅವಳ ತೊಡೆಗಳು ಬಲಿತ ಬಾಳೆ ದಿಂಡಿನಂತೆ ಇದ್ದವು. ಅವಳು ಅಷ್ಟೇನು ತೆಳ್ಳಗೂ ಅಲ್ಲದ, ಅಷ್ಟೇನು ದಪ್ಪನೂ ಅಲ್ಲದ, ತಿದ್ದಿ ತೀಡಿದ ಹಾಗೆ ಇದ್ಲು. ಸೊಂಟ ಬಳುಕುವ ಹಾಗೆ ಇತ್ತು. ನಡೆದರೆ ನವಿಲು ನರ್ತಿಸುವಂತೆ, ಹಂಸಪಕ್ಷಿ ಹಾಡಿದಂತೆ ಶ್ವೇತವರ್ಣದಿಂದ ಕಂಗೊಳಿಸುತ್ತಿದ್ದಳು. ಅವಳು ನಡೆಯಬೇಕಾದರೆ ಹಿಂದಿನಿಂದ ನೋಡಿದರೆ ಆ ಕಡೆ ಈ ಕಡೆ ಕುಲುಕುವ ಅವಳ ನಿತಂಬಗಳು, ಅವಳ ಕೇಶರಾಶಿಯಂತೂ ವರ್ಣಿಸಲು ಅಸದಳವಾಗಿತ್ತು. ಇಂತಿಪ್ಪ ಸೌಂದರ್ಯ ಹೊಂದಿರುವ ಯುವತಿ ರಾಜಕುಮಾರಿ ಶಶಿದೇವಿಯು ಇದ್ದಳು. ಅವಳನ್ನು, ಅವಳ ಸೌಂದರ್ಯವನ್ನು ಅವಳ ಗೆಳತಿಯರು, ಅರಮನೆಯ ದಾಸಿಯರು, ಪುರದ ಜನರು ಎಲ್ಲರೂ ಹೊಗಳಿದ್ದೇ ಹೊಗಳಿದ್ದು. ಇದರಿಂದ ಅವಳು ತನ್ನ ಸೌಂದರ್ಯದ ಬಗ್ಗೆ ಕೊಬ್ಬಿ ಹೋಗಿದ್ದಳು. ಒಮ್ಮೆ ಒಂದು ದಿನ ಈ ಶಶಿದೇವಿಯು ತನ್ನ ಗೆಳತಿಯರು ಅಂದರೆ ಓರಗಿತ್ತಿಯವರೊಡನೆ ವನ ಸಂಚಾರಕ್ಕೆ ಹೋದಳು. ತುಂಟ ಮದಗಜಗಳ ಹಾಗೆ ಅವರು ಅಲ್ಲಿ ಇಲ್ಲಿ ತಿರುಗಾಡುತ್ತಾ ಆ ತೋಟದ ತೋಟದಲ್ಲಿ ಅರಳಿರ್ತಕ್ಕಂಥ ಹೂಗಳನ್ನು ಕೀಳುತ್ತಾ, ಹಣ್ಣು ಹಂಪಲುಗಳನ್ನು ಕಿತ್ತು ತಿನ್ನುತ್ತಾ ಓಡಾಡ್ತಿದ್ದರು. ಹೀಗೆ ಓಡಾಡುತ್ತಾ ಮುಂದ ಅಲ್ಲಿ ಒಂದು ನೀರಿನ ದೊಡ್ಡ ಕೊಳ ಇತ್ತು. ಆ ಕೊಳದಲ್ಲಿ ಈ ಶಶಿದೇವಿ ಮತ್ತು ಗೆಳತಿಯರು ಈಜಾಡಲಿಕ್ಕೆ ಮನಸ್ಸು ಮಾಡಿ ಮದಗಜಗಳಂತೆ ಚಂಗನೆ ನೀರಿಗೆ ಎಗರಿದರು. ಕೈಕಾಲು ಟಪ ಟಪ ಬಡಿಯುತ್ತಾ ನೀರಿನೊಡನೆ ಜಲಕ್ರೀಡೆಯನ್ನು ಆಡುತ್ತಾ ಒಬ್ಬರನ್ನೊಬ್ಬರು ತುಂಟಾಟ ಮಾಡುತ್ತಾ ನಗುತ್ತಾ ನಗಿಸುತ್ತಾ ಈಜಾಡಲಿಕ್ಕೆ ಶುರು ಮಾಡಿದರು. ಅದೇ ಹೊತ್ತಿನಲ್ಲಿ ಶಶಿದೇವಿಯ ಗೆಳತಿಯರು, ಏನೇ ಶಶಿ, ನಿನಗೆ ಪಕ್ಕದ ಊರಿನ ರಾಜ್ಕುಮಾರ್ನ ಜೊತೆ ನಿನ್ನ ಮದುವೆ ನಿಶ್ಚಯ ಮಾಡಿದಾರಂತಲ್ಲ, ಅವನ ಹೆಸರು ಪೆಡಂಭೂತ ಅಂತ ಅಂತ ಹೇಳಿದರು. ಆ ಪೆಡಂಭೂತ ಅಂತ ಹೆಸರು ಕೇಳಿದ ಕೂಡಲೇ ಈ ಶಶಿದೇವಿ ಕಿವಿಗೆ ಕೂರ್ದಶಿ ಕಾಶಿ ಆಗಿದಂಗಾಯಿತು. ಆ ಪೆಡಂಭೂತ ಅನ್ನೋ ಹೆಸರನ್ನು ಕೇಳಿದ ಕೂಡಲೇ ಇವಳು ಅವನು ಭೂತದ ಆಕಾರದಲ್ಲೇ ಇರುವನೇನೋ ಎಂದು ಕಲ್ಪನೆ ಮಾಡಿಕೊಂಡ್ಳು.
ಏ ಹೋಗೆ, ಅಂತ ಭೂತವನ್ನು ನಾನು ಹೆಂಗೆ ಮದುವೆ ಆಗ್ತೀನಿ? ನನ್ನ ಸೌಂದರ್ಯ ನೋಡು, ಎಲ್ಲರೂ ನನ್ನನ್ನು ಮದುವೆ ಆಗಲಿಕ್ಕೆ ತುದಿಗಾಲ ಮೇಲೆ ನಿಂತಾದರ, ನಾನು ಆ ಭೂತನ ಮದುವೆ ಆಗಲ್ಲ ಅಂತ ಗೆಳತಿಯರಿಗೆ ಹುಸಿ ಕೋಪದಿಂದ ಗದರಿಸಿದ್ಲು. ನಂತರ ಎಲ್ಲರೂ ಪುರಕ್ಕೆ ಮರಳಿದರು. ರಾಜ್ಕುಮಾರಿ ಅರಮನೆಗೆ ತೆರಳಿದ್ದು. ಒಂದು ದಿನ ರಾಜ್ಕುಮಾರಿ ತಾಯಿ ಹೇಳಿದ್ಲು, ನೋಡಮ್ಮ, ನೀನು ಈಗ ಬೆಳೆದು ದೊಡ್ಡವಳಾಗಿದ್ದಿ, ನಿನಗೆ ಪಕ್ಕದ ಊರಿನ ರಾಜನ ಮಗ ಇದ್ದಾನ, ಅವನಿಗೆ ಕೊಟ್ಟು ಮದುವೆ ಮಾಡ್ತೀವಿ ಅಂತ ನಿನ್ನ ಬಾಲ್ಯದಲ್ಲೇ ನಿಶ್ಚಯ ಮಾಡಿದ್ದೀವಿ, ಅದಕ್ಕೆ ನೀನು ಅವನೇ ಮದುವೆ ಆಗಬೇಕು ಅಂತ ತಾಯಿ ಹೇಳ್ತಾಳೆ. ಆಗ ಸಿಟ್ಟಿನಿಂದ ಮಗಳು ಶಶಿದೇವಿ, ತೂ ಹೋಗಮ್ಮ, ನಾನು ಆ ಭೂತದಂತಿರುವ ಅವನನ್ನು ನಾನು ಮದುವೆ ಆಗೋದಿಲ್ಲ, ನೀವು ಯಾರನ್ನ ಕೇಳಿ ಮಾತು ಕೊಟ್ರಿ? ಈ ಬಾಲ್ಯದಲ್ಲಿ ನೀವು ಮದುವೆ ನಿಶ್ಚಯ ಮಾಡಿದರೆ ಅದಕ್ಕೆ ನಾನು ಹೊಣೆಗಾರಳಲ್ಲ, ನಾನು ಅವನನ್ನು ಖಂಡಿತ ಮದುವೆ ಆಗೋದಿಲ್ಲ ಅಂತ ಖಂಡ ತುಂಡವಾಗಿ ಹೇಳ್ತಾಳ. ಅದಕ್ಕೆ ಈ ರಾಜ ರಾಣಿ ಭಾಳ ಚಿಂತೆ ಮಾಡ್ತಾ ಇರ್ತಾರೆ. ಇನ್ನೇನು ಮಗಳೇ ಒಲ್ಲೆ ಅಂದಮೇಲೆ ನಾವು ಮಗಳ ಇಚ್ಛೆಗೆ ವಿರುದ್ಧವಾಗಿ ಮದುವೆ ಮಾಡಿದರೆ ಅವಳು ಸುಖವಾಗಿ ಇರೋದಿಲ್ಲ ಅಂತ ತಿಳಿದು ಆ ಪಕ್ಕದ ಊರಿನ ರಾಜನಿಗೆ ತಿಳಿಸ್ತಾರೆ, ನಿನ್ನ ಮಗನನ್ನು ಮದುವೆ ಆಗಲಿಕ್ಕೆ ನನ್ನ ಮಗಳು ಒಲ್ಲೆ ಅಂತಾಳ ಅಂತ ತಿಳಿಸ್ತಾರೆ. ಆಗ ಅಲ್ಲಿ ಇರ್ತಕ್ಕಂಥ ರಾಜ ಅವನು ಸಿಟ್ಟಿಗೇರ್ತಾನ, ಅವನ ಮಗನು ಸಿಟ್ಟಿಗೇರ್ತಾನ. ಏನು ನನ್ನಂಥ ಸು ಸುರಸುಂದರಾಂಗನನ್ನು ಮದುವೆ ಆಗಲಿಕ್ಕೆ ತಿರಸ್ಕಾರ ಮಾಡ್ಯಾಳಂದಮೇಲೆ ಇದು ನನಗೆ ಅವಮಾನ ಅಂತ ತಿಳ್ಕೊಂತಾನ. ಆಗ ಅಲ್ಲಿ ರಾಜ್ಕುಮಾರ್ನ ತಂದೆ ರಾಜ ಏನಿರ್ತಾನ, ಅವನು ತನ್ನ ಮಂತ್ರಿಯನ್ನು ಈ ಶಶಿದೇವಿ ಇರ್ತಕ್ಕಂಥ ರಾಜ್ಯಕ್ಕೆ ಕಳಿಸ್ತಾನ. ಅವಳು ನನ್ನ ಮಗನನ್ನು ಮದುವೆ ಆಗಲಿಕ್ಕೆ ಯಾಕೆ ತಿರಸ್ಕಾರ ಮಾಡಿದ್ಲು ಅಂತ ತಿಳ್ಕೊಂಡು ಬಾ ಅಂತ ಮಂತ್ರಿನ ಕಳಿಸ್ತಾನ. ಆ ಮಂತ್ರಿ ಈ ಎಲ್ಲ ವಿಷಯವನ್ನು ತಿಳ್ಕೊಂಡೋಗಿ ಆ ರಾಜನಿಗೆ ಮುಟ್ಟಿಸ್ತಾನ. ನಿನ್ನ ಮಗ ಹೆಸರು ಪೆಡಂಭೂತ ಅಂತ ಅದಲ್ಲ, ಅದಕ್ಕೆ ಅವನು ಭೂತಾಕಾರದಲ್ಲಿ ಇರ್ಬೋದೇನಂತ ಕಲ್ಪನೆ ಮಾಡಿಕೊಂಡು ಆ ರಾಜ್ಕುಮಾರಿ ನಿನ್ನ ಮಗನ ಮದುವೆ ಆಗಲಿಕ್ಕೆ ತಿರಸ್ಕಾರ ಮಾಡ್ಯಾಳ ಅಂತ ಮಂತ್ರಿ ಹೇಳ್ತಾನ. ಆಗ ತಂದೆ ಮಗ ರಾಜ್ಕುಮಾರನಿಗೆ ಈ ವಿಷಯ ತಿಳಿಸ್ತಾನ. ಆಗ ಈ ರಾಜ್ಕುಮಾರ ನಾನು ಅವಳನ್ನೇ ಮದುವೆ ಆಗ್ತೀನಂತ ನಿರ್ಧಾರ ಮಾಡ್ತಾನ. ಹೀಗೆ ಒಮ್ಮೆ ಒಂದು ದಿವಸ ಎಲ್ಲ ಮದುವೆ ಏರ್ಪಾಡು ಮಾಡಿ ಮದುವೆ ದಿಬ್ಬಣದೊಂದಿಗೆ ಕುದುರೆ ಏರಿ ಈ ಶಶಿದೇವಿ ಇರ್ತಕ್ಕಂಥ ರಾಜ್ಯಕ್ಕೆ ದಿಬ್ಬಣವನ್ನು ತಗೊಂಡು ಬರ್ತಾನ. ಆದರೆ ಮದುವೆ ಆಗುವ ಕನ್ಯೆ ಯಾರು ಅಂತ ಯಾರಿಗೂ ಗೊತ್ತಿರೋದಿಲ್ಲ, ಸ್ವತಃ ಶಶಿದೇವಿ ಕೂಡ ಗೊತ್ತಿರೋದಿಲ್ಲ. ಆ ರಾಜ್ಕುಮಾರ ಈ ಶಶಿದೇವಿಯ ಅರಮನೆಗೆ ಹಾದಿಯಲ್ಲಿ ಬರ್ತಿರ್ತಾನ. ಆಗ ಶಶಿದೇವಿಯ ಗೆಳತಿಯರು ಈ ವಿಷಯವನ್ನು ಶಶಿದೇವಿಗೆ ತಿಳಿಸ್ತಾರ. ಏ ರಾಜ್, ನಿನ್ನ ಮದುವೆ ಆಗ್ಬೇಕಂತ ಮಾಡಿದ ರಾಜ್ಕುಮಾರನಿಗೆ ನೀನು ತಿರಸ್ಕಾರ ಮಾಡಿದಲ್ಲ, ಈಗ ಅವನಿಗೆ ಇದೇ ನಮ್ಮ ನಗರದಲ್ಲೇ ಮದುವೆ ಆಗಿ ನಿಶ್ಚಯ ಮಾಡಿರಂತ ಅವನು ಮದುವೆ ದಿಬ್ಬಣದೊಂದಿಗೆ ಕುದುರೆ ಏರಿ ಬರ್ಲಕತ್ತಾನ, ಅವನು ಎಷ್ಟೊಂದು ಸುಂದರವಾಗಿದ್ದಾನ ನೋಡುವ ಅಂತ ಕರ್ಕೊಂಡು ಬರ್ತಾರ. ಈ ಶಶಿದೇವಿ ಆ ರಾಜ್ಕುಮಾರನ ನೋಡಿದ ಗಳಿಗೆ ಇವನ ಕಂಡು ಗಾಬರಿ ಆಗ್ತಾಳೆ. ನಾನು ಊಹಿಸಿದ್ದೇ ಬೇರೆ, ಇವನು ಎಷ್ಟು ಚೆನ್ನಾಗಿದ್ದಾನಲ್ಲ, ಇಂಥವನನ್ನು ನಾನು ತಿರಸ್ಕಾರ ಮಾಡಿದ್ನಲ್ಲ ಛೇ ಅಂತ ಹೇಳಿ ಅವಳು ಮನುಷ್ಯನಲ್ಲಿ ಕೊರಗ್ತಾಳ. ರಾಜ್ಕುಮಾರ ಇದ್ದಲ್ಲಿಗೆ ಬಂದು ಓಡೋಡಿ ಬಂದು ಅಂಗಲಾಚಿ ಬೇಡ್ಕಂತಾಳ, ನಾನು ತಪ್ಪಾಯಿತು ಕ್ಷಮಿಸು, ನಾನು ನಿನ್ನನ್ನು ತಿರಸ್ಕಾರ ಮಾಡಿದ ನನ್ನ ತಪ್ಪು, ನನ್ನನ್ನು ದಯವಿಟ್ಟು ಮದುವೆ ಆಗಂತ ಇವಳು ಬೇಡ್ಕಂತಾಳ. ಆಗ ಆ ರಾಜ್ಕುಮಾರ, ಇಲ್ಲ, ನಾನು ಈಗಾಗಲೇ ಮದುವೆ ನಿಶ್ಚಯ ಆಗಿದೆ, ನಾನು ಅವಳನ್ನೇ ಮದುವೆ ಆಗ್ತೀನಿ ಅಂತ ಹೇಳ್ತಾನ. ಇದರಿಂದ ಇವಳು ಹತಾಶಳಾಗ್ತಾಳ ಶಶಿದೇವಿ. ಹತಾಶಳಾದ್ಮೇಲೆ ಮನೆಗೆ ಹೋಗ್ತಾಳ. ಆಗ ಆ ರಾಜ್ಕುಮಾರನ ಏನಿರ್ತಾನಲ್ಲ ಅವನು ಈ ಶಶಿದೇವಿ ಇರ್ತಕ್ಕಂಥ ಅರಮನೆ ಕಡೆಗೆ ಹೋಗ್ತಾನ. ಆಗ ಅವಳು ಅಲ್ಲಿ ಶಶಿದೇವಿ ಅಳ್ತಾ ಇರ್ತಾಳ. ಆಗ ಅವಳ ತಂದೆ ತಾಯಿ ಎಲ್ಲರೂ ಕೂಡಿ ಸಮಾಧಾನ ಮಾಡ್ತಾರ. ಈ ರಾಜ್ಕುಮಾರ್ ಬರ್ತಾನ, ನಾನು ಮದುವೆ ಆಗ್ತಿರೋದು ಬೇರೆ ಯಾರನ್ನಲ್ಲ, ನಿನ್ನನ್ನೇ ಮದುವೆ ಆಗ್ಲಿಕ್ಕೆ ಬಂದೀನಿ, ನೀನೇನು ಅಳಕ್ಕೆ ಹೋಗಬೇಡ, ಆದರೆ ನೀನು ನನ್ನನ್ನು ತಿರಸ್ಕಾರ ಮಾಡಿದಲ್ಲ, ಅದಕ್ಕೆ ನಾನು ಈ ವಿಷಯ ನಿನಗೆ ಹೇಳಿಲ್ಲ, ಈಗ ಸಂತೋಷನ ನಿನ್ನ ಮದುವೆ ಆಗ್ತೀನಿ ಅಂತ ಹೇಳ್ತಾನೆ. ಆಗ ಆ ರಾಜ್ಕುಮಾರಿ ಯಾವನನ್ನು ತಿರಸ್ಕರಿಸಿರ್ತಾಳೋ ಅವನನ್ನೇ ವರಿಸಿ ಅವನ ರಾಜ್ಕುಮಾರಿಯಾಗಿ ಮುಂದೆ ಅವನೊಂದಿಗೆ ಸುಖವಾಗಿ ಬಾಳ್ತಾಳ. ಅಂದರೆ ಇಲ್ಲಿ ಹೆಸರಿನಿಂದಲೇ ಎಲ್ಲವನ್ನು ನಿಶ್ಚಯಿಸಬಾರ್ದು ಅಂತ ನಾವು ಅರ್ಥ ಮಾಡ್ಕೋಬೇಕು.